ಇದು ನೋಡ್ಲಿಕ್ಕೆ ಒಳ್ಳೆ ಇದು ಕ್ರಾಟನ್ ಟೈಪ್ ಉಂಟು, ಆದ್ರೆ ತುಂಬಾ ಟೇಸ್ಟ್ ಉಂಟು ಇದು.
ವಾವ್, ಎರಡು ಕಲರ್ ಅಲ್ಲ? ಹೌದಾ?
ಮೇಲ್ಗಡೆಯಿಂದ ಬರುದಿಲ್ಲ ಗ್ರೀನಿಗೆ, ನಂಗೆ ಕಾರಣ ಗೊತ್ತಿಲ್ಲ ನಂಗೆ, ಗ್ರೀನ್ ಆಗಿದ್ದಕ್ಕೆ ಏನೋ ಗೊತ್ತಿಲ್ಲ, ಅವುಗಳು ನವಿಲುಗಳು ಒಳಗ್ ಬರುದಿಲ್ಲ.
ಆಹಾ ಹಾ
ಏನಾದ್ರೂ ಮಾಡ್ಕೊಳ್ಳುದಿದ್ರೆ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ, ತರಕಾರಿ ಏನಾದ್ರೂ ಮಾಡಿ.
ಹಾ ಅಂದ್ರೆ ತುಂಬಾ ಜನರಿಗೆ ಎಕರೆಗಟ್ಟಲೆ ಜಾಗ ಇರ್ತದೆ.
ಹ್ಮ್ ಹೌದು, ಜ್ಯೂಸಿಗೆ ಚಟ್ನಿಗೆ ಎಲ್ಲ ಉಪಯೋಗ ಮಾಡ್ತೇವೆ ಇದನ್ನು.
ಹಾ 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 ಕೇವಲ ನಾಲ್ಕು ಪಾಟಲ್ಲಿ ಇಟ್ಟಿದ್ದೀರಲ್ಲ.
ಹ್ಮ್ ಹೌದು, ನಾಲ್ಕು ಪಾಟಲ್ಲಿ ಉಂಟು.
ಹಾ, ಹೇಗಿದೆ ಟೇಸ್ಟ್ ಎಲ್ಲ ಸಾವಯವ ಪುದೀನ?
ಟೇಸ್ಟ್ ಎಲ್ಲ ಒಳ್ಳೇದುಂಟು ಇದು.
ಹಾಯ್, ನಮಸ್ಕಾರ ಎಲ್ರಿಗೂ ಕೂಡ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಹೇಗಿದ್ದೀರಿ? ಕೃಷಿಯಲ್ಲಿ ಹೊಸ ಹೊಸ ಸಬ್ಜೆಕ್ಟ್ಗಳು, ಕೃಷಿಯನ್ನೇ ನಂಬಿಕೊಂಡು ಬದುಕುವಂತಹ ಕುಟುಂಬಗಳು, ಅದರಿಂದಾಗಿ ಜೀವನವನ್ನು ಸಾಗಿಸುವಂತಹ ಎಷ್ಟೋ ಜನರು, ಮನೆಗೆ ಬೇಕಾದಂತಹ ತರಕಾರಿಯನ್ನು ಬೆಳೆಸುವಂಥ ಎಷ್ಟೋ ಜನ ಮನೆಯ ಗೃಹಿಣಿಯರು, ಇದೆಲ್ಲವನ್ನು ತೋರಿಸುವಂತಹ ಹೊಸ ಪ್ರಯತ್ನ ಸಂಪೂರ್ಣ ಸಹಜ ಕೃಷಿ. ತುಂಬ ಖುಷಿಯಾಗತ್ತೆ, ತುಂಬ ಕಮೆಂಟ್ ಮಾಡ್ತೀರಿ. ಎಷ್ಟೋ ಜನರಿಗೆ ಮನೆಯಲ್ಲೇ ತರಕಾರಿಯನ್ನು ಬೆಳೆಸಲಿಕ್ಕೆ ಈ ವಿಡಿಯೋಗಳು, ಈ ಚಾನಲ್ ಪ್ರೇರಣೆ ಆಗಿದೆ. ಅದಕ್ಕೋಸ್ಕರ ನಮಗೆ ತುಂಬ ಖುಷಿಯಾಗುತ್ತೆ. ಆ ಕಾರಣಕ್ಕೋಸ್ಕರ ಈ ಚಾನಲ್ ಕೇವಲ ನಮ್ಮದಲ್ಲ, ಇದು ನಿಮ್ಮೆಲ್ಲರದ್ದು. ನಾವೆಲ್ಲ ಸೇರಿ ಈ ಕ್ರಾಂತಿಕಾರಿ ಕೆಲಸಕ್ಕೆ ಕೈ ಹಾಕಿದ್ದೀವಿ. ಸಬ್ಸ್ಕ್ರೈಬ್ ಆಗುವಂಥ ಪ್ರಮಾಣವೂ ಕೂಡ ಹೆಚ್ಚಾಗ್ತಾ ಇದೆ. ಆ ಕಾರಣಕ್ಕೋಸ್ಕರ ನಿಮಗೆ ಪ್ರತಿನಿತ್ಯ ಹೊಸ ಹೊಸ ಕಂಟೆಂಟ್ಗಳನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮ ಟಾರ್ಗೆಟ್ ಇರುವಂಥದ್ದು. ನಾನಿವತ್ತು ಹೊರಟಿರುವಂಥದ್ದು ಉಡುಪಿ ಜಿಲ್ಲೆಗೆ, ಉಡುಪಿ ನಗರಕ್ಕೆ ಬಂದಿದ್ದೇನೆ. ಉಡುಪಿ ನಗರದ ಉದ್ಯಾವರದ ಪ್ರದೇಶದಲ್ಲಿ ಸಿಂಡಿಕೇಟ್ ಬ್ಯಾಂಕಲ್ಲಿ ಮ್ಯಾನೇಜರಾಗಿ ರಿಟೈರ್ಡ್ ಲೈಫಲ್ಲಿ ಮನೆಯಲ್ಲೇ ಮೆಸ್ಸನ್ನು ಮಾಡಿಕೊಂಡು ಮೆಸ್ಸಿಗೆ ಬರುವಂಥ ಹುಡುಗರಿಗೆ ಊಟವನ್ನು ಹಾಕುವಾಗ ಅವರಿಗೂ ಕೂಡ ಸಾವಯವದ ತರಕಾರಿಗಳಿಂದ ಊಟವನ್ನು ಉಣಬಡಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮನೆಯ ಪಕ್ಕದಲ್ಲಿರುವಂತಹ ಬೇರೆಯವರ ಜಮೀನಲ್ಲಿ ಸರಳವಾಗಿ ಸಾವಯವ ಕೃಷಿಯನ್ನು ಮಾಡ್ತಾ, ಕೈತೋಟವನ್ನು ಮಾಡ್ತಾ, ಮನೆಗೆ ಬೇಕಾದ ತರಕಾರಿಗಳನ್ನು ಮನೆಯಲ್ಲೇ ಬೆಳೀತಾ ಒಂದು ಸ್ವಾಭಿಮಾನಿ ಜೀವನ ನಡೆಸಿರುವಂಥ ಒಂದು ಫ್ಯಾಮಿಲಿಯನ್ನು ಮಾತಾಡಿಸೋಕ್ಕೋಸ್ಕರ ನಾನು ಉದ್ಯಾವರದ ಪೂರ್ಣಿಮಾ ಅವರ ಮನೆಗೆ ಬಂದೇನೆ. ಪೂರ್ಣಿಮಾ, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮ. ನನ್ನ ತಾಯಿ ಮನೆ ಕುಂದಾಪುರ, ನಾವು ಗಂಡನ ಮನೆ ಕಾಸರಗೋಡು.
ಹಾಂ ಹಾಂ
ನಾವಿಲ್ಲಿ ನನ್ನ ಹಸ್ಬೆಂಡ್ ಬ್ಯಾಂಕಲ್ಲಿ, ಸಿಂಡಿಕೇಟ್ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ ಇದ್ರು.
ಹಾಂ
ಈಗ ರಿಟೈರ್ಡ್ ಆದ ನಂತರ ಇಲ್ಲಿ ಜಾಗ ತೆಗೆದು ಉದ್ಯಾವರದಲ್ಲಿ ಮನೆ ಮಾಡ್ಕೊಂಡಿದ್ದೇವೆ.
ಹಾಂ
ನಮ್ಮ ತೋಟದಲ್ಲಿ ಸುಮಾರು ಒಂದು ಹದಿನೈದು ಹದಿನಾರು ವೆರೈಟಿ ತರಕಾರಿಗಳಿವೆ. ಅದರಲ್ಲಿ ಕೆಲವೊಂದು ತರಕಾರಿಗಳನ್ನು ನಾನು ನಿಮಗೆ ತೋರಿಸ್ತೇನೆ.
ಹಾಂ
ಇದು ಹಳೆ ಕಾಲದ್ದು ಅಂತ ಹೇಳ್ತಾರೆ ಚತುರ್ಭುಜ ಅವರೇ, ತುಂಬಾ ಹಳೆಯ ತರಕಾರಿ ಅಂತ ಹೇಳಿ ಹೇಳಿ ನಮ್ಗೆ ಹರಿಕೃಷ್ಣ ಸರ್ ಅವರು ಇದು ಕೊಟ್ಟದ್ದು, ಗಿಡ ಕೊಟ್ಟದ್ದು.
ಹಾಂ ಹಾಂ ಕಾಮತ್ರ. ಹಾಂ ಹಾಂ
ಅದೀಗ ನಾನು ತಂದು ನೆಟ್ಟು ಅದ ನಂತರ ಅದೀಗ ನೋಡುವ ಅಂತೇಳಿ ಹೇಳಿ ತಂದು ನೆಟ್ಟಿದ್ದೇನೆ. ನೆಟ್ಟಾಗ ಕಾಯಿ ಬಿಟ್ಟಿದೆ.
ಹಾಂ ಎಷ್ಟು ಟೈಮ್ ಆಯಿತು?
ಅದು ಮೂರು ತಿಂಗಳ ಹತ್ತಿರ ಆಯ್ತು.
ಮೂರು ತಿಂಗಳಲ್ಲಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ.
ಹ್ಮ್ ಹ್ಮ್ ಹಾಗೆ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಇದು ಒಂದು ಬೆಂಡೆ, ತುಂಬಾ ಗೆಲ್ಲುಗಳು ಬರ್ತದೆ ಇದಕ್ಕೆ ಸೈಡಿಂದ.
ಹಾಂ ಹಾಂ ಹಾಂ
ಒಂದು ಗಿಡದಲ್ಲಿ ಕಡಿಮೆ ಅಂದ್ರೆ ಒಂದು ನಾಲ್ಕೈದು ಗೆಲ್ಲು ಬರ್ತದೆ ಬುಡಕ್ಕೆ.
ಹಾಂ
ಎರಡು ದಿವಸಕ್ಕೊಮ್ಮೆ ಕೊಯ್ಲಿಕ್ಕೆ ಸಿಗ್ತದೆ ನಮ್ಗೆ.
ಎಷ್ಟು ಗಿಡ ಹಾಕಿದಿರಿ
ಸುಮಾರು ಒಂದು ಮೂವತ್ತೈದು ಗಿಡ ಉಂಟಿಲ್ಲಿ.
ಅಲ್ವಾ? ನೋಡಿ ಸ್ನೇಹಿತರೆ, ಇದು ಅಷ್ಟಭುಜ ಬೆಂಡೆ ನೋಡಿ, ಎಂಟು ಭುಜದ ರೀತಿಯಲ್ಲಿ ಇದೆ. ಇದಕ್ಕೆ ವೈಟ್ ಬೆಂಡೆ ಅಂತ ಹೇಳ್ತಾರೆ. ಆದ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕಡೆ ಇರ್ತದಲ್ಲ, ನಿಮ್ಮ ಭಾಗದಲ್ಲಿ ಇರ್ತದೆ, ಕುಂದಾಪುರದಲ್ಲೂ.
ಹೌದು, ಕುಂದಾಪುರ ಭಾಗದಲ್ಲೂ ಇರ್ತದೆ.
ಹಾ
ನಮ್ಗೆ ಎರಡು ದಿವಸಕ್ಕೊಮ್ಮೆ ಅಂದ್ರೆ ಮೆಸ್, ನಮ್ದೊಂದು ಮೆಸ್ ಉಂಟು, ಮಕ್ಕಳಿಗೆ ಊಟ ಕೊಡ್ತೇವೆ.
ಹಾ
ಇದು ಎಸ್ ಡಿ ಎಂ ಕಾಲೇಜಿದು ಸ್ಟೂಡೆಂಟ್ನವರಿಗೆ. ನಮ್ಗೆ ಎರಡು ದಿವಸಕ್ಕೊಮ್ಮೆ ನಮ್ಗೆಲ್ಲರಿಗೂ ಸಹ ಸಾಕಾಗ್ತದೆ.
ಹಾ ಎಷ್ಟು ಮಕ್ಕಳಿದ್ದಾರೆ ನಿಮ್ಮ ಹತ್ರ?
ಒಂದು ಹದಿನೈದು ಹದಿನಾರು ಮಕ್ಕಳಿದ್ದಾರೆ ಒಂದು ಟೈಮಿಗೆ.
ಹಾ ಎಷ್ಟು ವರ್ಷ ಆಯಿತು ಪ್ರಾರಂಭ ಮಾಡಿ?
ನಾವು ಕೊರೋನಾ ಟೈಮಿಂದ ಪ್ರಾರಂಭ ಮಾಡಿದ್ದು, ಸುಮಾರು ಒಂದು ಐದಾರು ವರ್ಷ ಆಯ್ತು ಈಗ.
ಹಾ ಐದಾರು ವರ್ಷ.
ಹ್ಮ್ ಇಲ್ಲ, ಅವರು ಹೊರಗಡೆ ರೂಮ್ ಮಾಡ್ಕೊಂಡಿದ್ದೆ, ಊಟಕ್ಕಷ್ಟೇ ಬರ್ತಾರೆ.
ಅವರು ನಿಮ್ಮಲ್ಲೇ ಸ್ಟೇ ಆಗ್ತಾರಾ? ಹಾ ಊಟ ಊಟಕ್ಕೆ ಬಂದು ಹೋಗ್ತಾರೆ.
ಹ್ಮ್ ಮೂರು ಟೈಮ್ ಊಟಕ್ಕೆ ಬರ್ತಾರೆ. ಇದು ಪುದೀನ ಮನೆ ಖರ್ಚಿಗೆ ಸಾಕಾಗ್ತದೆ. ನಾವು ಟೀಗೆ, ಜ್ಯೂಸಿಗೆ, ಚಟ್ನಿಗೆ ಎಲ್ಲ ಉಪಯೋಗ ಮಾಡ್ತೇವೆ ಇದನ್ನು.
ಹಾ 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 ಕೇವಲ ನಾಲ್ಕು ಬಾಟಲ್ ಇಟ್ಟಿದ್ದೀರಲ್ಲ.
ಹ್ಮ್ ಹೌದು, ನಾಲ್ಕು ಪಾಟಲ್ಲಿ ಉಂಟು.
ಹಾ ಹೇಗಿದೆ ಟೇಸ್ಟ್ ಎಲ್ಲ ಸಾವಯವ ಪುದೀನ ಅಲ್ವಾ?
ಟೇಸ್ಟ್ ಎಲ್ಲ ಒಳ್ಳೇದುಂಟು ಇದು. ಹಾ, ಪರಿಮಳ ಸಹ ಹಾಗೆ. ನಾಲ್ಕು ಎಲೆ ಹಾಕಿದ್ರೆ ಸಾಕಾಗ್ತದೆ.
ಹಾ ಇದನ್ನಂತೂ ಪ್ರತಿಯೊಬ್ಬ ಗೃಹಿಣಿಯರು ಮಾಡ್ಬೋದು ಅಲ್ವಾ?
ಹಾ ಮಾಡ್ಬೋದು. ಹಾ, ಯಾರು ಮಾಡ್ಬೋದು ಮನೆಯಲ್ಲಿ.
ಹೊರಗಡೆ ಪೇಟೆಯಲ್ಲಿ ಹೋಗಿ ಕೆಮಿಕಲ್ ತರೋದಕ್ಕಿಂತ ಇದನ್ನು ಆರಾಮದಲ್ಲಿ ಮಾಡ್ಬೋದು.
ಹಾ ಹಾ ಹೌದು, ಮನೆಯಲ್ಲೇ ಮಾಡ್ಕೊಳ್ಬೋದು.
ಮಾಡಿ ಅಂತ ಹೇಳಿ ಎಲ್ರಿಗೆ
ಹಾ, ಎಲ್ಲರೂ ಸಹ ಮಾಡಿ ಒಳ್ಳೆ ರೀತಿ ಆಗ್ತದೆ ಇದು.
ಅಲ್ಲ
ಮತ್ತೆ ಇದಕ್ಕೇನು ಕೆಮಿಕಲ್ ಗೊಬ್ಬರ ಅದು ಇದು ಬೇಕಂತಿಲ್ಲ.
ಅಲ್ಲ
ಸ್ವಲ್ಪ ಮನೆಯಲ್ಲಿ ಇದ್ದದ್ದು ಚಾಯ ಇದ್ ಮಾಡಿ ಆದ ನಂತರ ಆ ಚಾಯ್ ಪುಡಿ ಉಂಟಲ್ಲ, ಅದನ್ನು ಸಿಹಿ ತೆಗೆದು ಒಣಗಿಸಿಟ್ಟು ಆ ಚಾಯ್ ಪುಡಿ ಹಾಕಿದ್ರೆ ತುಂಬಾ ಒಳ್ಳೇದಾಗ್ತದೆ.
ಹಾ ಹಾ ಹಾ
ಗೊಬ್ಬರ ಬೇಕಂತವೇ ಇಲ್ಲ, ಅದರಲ್ಲಿ ಮಣ್ಣು ಹಾಕಿ ಅದು ಹಾಕಿದ್ರೆ ಸಾಕಾಗ್ತದೆ.
ಹಾ ಈ ರೀತಿ ಒಂದು ಸಣ್ಣ ಜಾಗದಲ್ಲಿ ಮಾಡಿದ್ದಾರೆ. ಇದು ಜಾಗ ಯಾರ್ದಮ್ಮ ಇದು?
ಜಾಗ ಒಬ್ರು ವಿದೇಶದಲ್ಲಿದ್ದಾರೆ, ಅವರದ್ದು ಜಾಗ ಜಾಗ ಖಾಲಿ ಬಿಡಬಾರ್ದು ಅಂತೇಳಿ ಹೇಳಿ ಅವ್ರು ನಮ್ಗೆ ಕ್ಲೀನ್ ಇರ್ಲಿ ಅಂತೇಳಿ ನಮ್ಗೆ ಏನಾದ್ರು ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ.
ಹಾ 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 ಅಂದ್ರೆ ತುಂಬಾ ಜನರಿಗೆ ಎಕರೆಗಟ್ಟಲೆ ಜಾಗ ಇರ್ತದೆ, ಆದ್ರೆ ಮನಸ್ಸಿರುವುದಿಲ್ಲ.
ತರಕಾರಿ ಏನಾದ್ರು ಮಾಡಿ. ಹ್ಮ್ ಹೌದು, ಮನಸ್ಸಿರುದಿಲ್ಲ, ಜಾಗ ಇಲ್ಲ.
ನಿಮಗೆ ಜಾಗ ಇಲ್ಲ, ಆದ್ರೆ ಮನಸ್ಸಿದೆ.
ಹೌದು, ಆಗ್ತದೆ.
ಮನಸ್ಸಿದ್ರೆ ಮಾರ್ಗ ಇದೆ ಅಂತ ಹೇಳಿ ಆಗ್ತದೆ ಇಲ್ಲಿ ಅಲ್ವಾ?
ಹೌದು
ಯಾಕಂದ್ರೆ ನಿಮ್ಗೆ ನೋಡಿ ಮನೆ ಪಕ್ಕನೇ ಇದು ಸಿಕ್ಕಿದೆ, ದೂರದಲ್ಲಿ ಇದ್ರೆ ಆಗ್ತಿರ್ಲಿಲ್ಲ ಅಲ್ವಾ?
ಹೌದು, ದೂರದಲ್ಲಿ ಇದ್ರೆ ಆಗ್ತಿರ್ಲಿಲ್ಲ. ನಾವು ತುಂಬಾ ಕಡೆ ಒಂದ್ ಕಡೆ ನೋಡಿದೆವು, ದೂರ ಹೊರಗಡೆ ಜಾಗ ಒಬ್ರದ್ದು, ಅದ್ ನಮ್ಗೆ ಅಲ್ಲಿ ಹೋಗಿ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಹಾ ಹಾ
ಕಡೆಗೆ ಇವ್ರು ಕೊಡ್ತೇವೆ ಅಂತ ಹೇಳಿದಕ್ಕೆ ಈಗ ಮಾಡ್ತಾ ಇದ್ದೇವೆ.
ಹಾ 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 ಆದ್ರೂ ಇನ್ನೊಂದು ವಿಶೇಷ, ಇಲ್ಲಿ ನೀವು ಬೇಲಿ ಹಾಕಿದಿರಿ.
ಹ್ಮ್ ಹೌದು.
ಎಷ್ಟೋ ಜನರು ಪ್ರಾಣಿಗಳಿಗೆ ಕಾರಣ ಕೊಡ್ತಾ ಇರ್ತಾರೆ, ಪ್ರಾಣಿಗಳಿಗೆ ಏನ್ ಮಾಡೋದು ಏನ್ ಮಾಡೋದು ಅಂತ.
ಹ್ಮ್ ಹೌದು ಹ್ಮ್
ನೀವು ಕಾರಣಕ್ಕೆ ಜನರಿಗೆ ಉತ್ತರ ಕೊಡ್ತಿದ್ದೀರಿ ಅಲ್ವಾ?
ಹೌದು. ಹ್ಮ್ ಇನ್ನೊಂದೇನಂದ್ರೆ ಇದು ನವಿಲ್ಗಳು ಗ್ರೀನ್ ನೆಟ್ ಹಾಕೋದ್ರಿಂದ ನವಿಲ್ ಒಳಗ್ ಬರುದಿಲ್ಲ.
ಹಾ ಅದು ಮೇಲ್ಗಡೆಯಿಂದ ಹಾರೋದಿಲ್ವಾ?
ನವಿಲ್ ತುಂಬಾ ಉಂಟು ಇಲ್ಲಿ, ಮೇಲ್ಗಡೆಯಿಂದ ಬರುದಿಲ್ಲ.
ಮೇಲ್ಗಡೆಯಿಂದ
ಗ್ರೀನಿಗೆ ನಂಗೆ ಕಾರಣ ಗೊತ್ತಿಲ್ಲ ನಂಗೆ, ಗ್ರೀನ್ ಆಗಿದ್ದಕ್ಕೆ ಏನೋ ಗೊತ್ತಿಲ್ಲ, ಅವುಗಳು ನವಿಲ್ಗಳು ಒಳಗ್ ಬರುದಿಲ್ಲ.
ಓಹೋ ಅಲ್ಲ ಅಲ್ಲ, ನಿಮ್ಮ ನವಿಲುಗಳು ಇಲ್ಲಿ ಅಪ್ಡೇಟ್ ಆಗ್ಲಿಲ್ಲ. ನಮ್ಮಲ್ಲೆಲ್ಲ ಎಲ್ಲಿದ್ರು ಹಾರ್ಕೊಂಡು ಮೇಲ್ಗಡೆಯಿಂದ ಫ್ಲೈಟ್ ಲ್ಯಾಂಡ್ ಆದಾಗ ಲ್ಯಾಂಡ್ ಆಗ್ತವೆ.
ಈ ಗ್ರೀನ್ ನೆಟ್ ಹಾಕಿದ ನಂತರ ನವಿಲುಗಳಿಲ್ಲ. ಇದೊಂದು ಹರಿವೆ, ಇದು ನೋಡ್ಲಿಕ್ಕೆ ಒಳ್ಳೆ ಇದು ಕ್ರಾಟನ್ ಟೈಪ್ ಉಂಟು, ಆದ್ರೆ ತುಂಬಾ ಟೇಸ್ಟ್ ಉಂಟು ಇದು.
ವಾವ್, ಎರಡು ಕಲರ್ ಅಲ್ಲ? ಹೌದಾ?
ಹ, ತುಂಬಾ ಟೇಸ್ಟ್.
ಹಾ, ಭಾರಿ ಚೆನ್ನಾಗಿದೆ ಇದು ಅಲ್ಲ?
ಹ್ಮ್ ಹೌದು,
ಇದ್ರಲ್ಲಿ ಸ್ವಲ್ಪ ನೀವು ಬೀಜ ಇಡ್ಲೇಬೇಕು.
ಬೀಜ ಇಡ್ಲೇಬೇಕು.
ನಂಗೆ ಸ್ವಲ್ಪ ಬೇಕಿದೆ ಇದು ನೋಡುವಾಗನೇ, ಯಾಕಂದ್ರೆ ಇದು ಮನೆ ಎದುರುಗಡೆಗೆ ನೆಟ್ರೆ ಒಂದ್ ರೀತಿಲಿ ಸೌಂದರ್ಯಕ್ಕೂ ಆಗತ್ತೆ, ಅದರೊಟ್ಟಿಗೆ ನಿಮ್ಗೆ ಒಳ್ಳೆ ಪಲ್ಯನು.
ಹ ಹ ಹೌದು ಹೌದು, ಇದು ಪಲ್ಯಕ್ಕೂ ಆಗ್ತದೆ. ಹ್ಮ್ ಮತ್ತೆ ಅದು ಕಟ್ ತುದಿ ತುದಿ ಹೀಗೆ ಮುರಿದು ತೆಗೆದಾಗ ಗೆಲ್ಲು ಬರ್ತಾ ಇರ್ತದೆ.
ಹಾ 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 ನೋಡಿ ಸ್ನೇಹಿತರೆ, ಎಲ್ಲ ಸೈಡ್ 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 ಅಲ್ಲಿ ಗೆಲ್ಲಿದೆ.
ಹ್ಮ್ ಹ ಗೆಲ್ಲಿದೆ.
ನೀವು ಈಗ ನೋಡಿದ ತಕ್ಷಣ ನಂಗೆ ಕಮೆಂಟ್ ಮಾಡಬೇಡಿ ಬೀಜ ಬೇಕು ಬೀಜ ಬೇಕು ಅಂತ. ಇದ್ರದ್ದು ಬೀಜ ಇಲ್ಲ, ಬೇರೆ ಯಾವುದೇ ಬೀಜಗಳನ್ನ ಮಾತ್ರ ಸಿಗ್ತದೆ.
<laughs> ಮೂಲಂಗಿ ಬೆಳಿಲಿಕ್ಕೆ ಶುರು ಮಾಡಿ ನಾವೊಂದು ಮೂರು ನಾಲ್ಕು ವರ್ಷ ಆಯ್ತು.
ಹಾ
ನಾನೊಬ್ರು ನೆಂಟರ ಮನೆಯಲ್ಲಿ ನೋಡಿದ್ದೆ ಮೂಲಂಗಿ ಬೆಳೆದದ್ದನ್ನು.
ಹಾ ಹಾ
ಅದು ನೋಡಿ ನಂಗೆ ಇಂಟ್ರೆಸ್ಟ್ ಆಗಿ ನಾನು ಇಲ್ಲಿ ಉಡುಪಿಯಲ್ಲಿ ಬೀಜಗಳದ್ದೆಲ್ಲ ಒಂದು ಅಂಗಡಿ ಉಂಟು, ಅಲ್ಲಿಂದ ಬೀಜ ತಂದು ಹಾಕಿ ಮಾಡಿದ್ದು.
ಹಾ ಹಾ
ನಂಗೆ ಅದು ಫಸ್ಟಿಗೆ ಮಾಡುದು ಹೇಗಂತ ಗೊತ್ತಿಲ್ಲ, ಗ್ರೋ ಬ್ಯಾಗಲ್ಲೆಲ್ಲ ಬೆಳೀತಿದ್ದೆ.
ಹಾ
ನಂಗೆ ಅದು ಸರಿ ಆಗ್ಲಿಲ್ಲ. ಈಗ ಎರಡು ವರ್ಷದಿಂದ ಇಲ್ಲಿ ನೆಲದಲ್ಲಿ ಬೆಳೀತಾ ಇದ್ದೇನೆ.
ಆ, ಚೆನ್ನಾಗಿ ಬಂದಿದೆ ಅಲ್ವಾ?
ಹ್ಮ್ ಚೆನ್ನಾಗಿ ಬಂದಿದೆ. ಹೌದು.
ಆ, ಇದು ಆಗುವಾಗ ಫಸ್ಟ್ ಬೀಜವರು ಕೊಡುವಾಗ ನೀವು ನಂಬಿದ್ರೆ ಇದು ಆಗ್ತದೆ ಅಂತೇಳಿ, ಹಾ, ಹೇಗೆ ಮತ್ತೆ ನಂಬಿಕೆ ಬಂತು ನಿಮ್ಗೆ?
ಹ್ಮ್ ಇಲ್ಲ, ನಂಗದು ಇದಿಷ್ಟಿಷ್ಟು ಚಿಕ್ಕ ಬೀಜದಲ್ಲಿ ಇದೆಂತ ಮೂಲಂಗಿ ಆಗ್ತದೆ, ಇದದು ಈ ವಾತಾವರಣಕ್ಕೆ ಆಗ್ತದೆ ಅಂತ ನಾನು ಎಣಿಸ್ಲಿಲ್ಲ.
ಹಾ, ಚಂದ ಆಗ್ತದಲ್ಲ ಸಾಂಬಾರು, ಎಲೆಯು ಕೂಡ ಸಾಂಬಾರಿಗೆ ಆಗ್ತದೆ.
ಹಾ, ಚಂದ ಆಗ್ತದೆ. ಹಾ ಹೌದು. ಇದೊಂದು ಕೇಸರಿ ಕಲರ್ ಇದು ಗೆಣಸು.
ಹಾ, ಇದು ಗ್ರೋ ಬ್ಯಾಗಲ್ಲಿ ಹಾಕಿದ್ರಿ.
ಇದು ನಮ್ ಹಾ ಗ್ರೋ ಬ್ಯಾಗ್ ಅಲ್ಲೇ ಬೆಳೆದಿದ್ದೇವೆ.
ಹಾ, ಎಲ್ಲಿಂದ ತಂದಿದ್ರಿ ಇದು
ಇದನ್ನ ಇದು ಗಡ್ಡೆ ಗೆಣಸು ಮೇಳ ಹರಿಕೃಷ್ಣ ಸರ್ ಹತ್ರ ಇದು ತಕೊಂಡು ಬಂದದ್ದು.
ಅಲ್ವಾ?
ಹಾ, ಕಡ್ಡಿಗಳನ್ನು ತಂದು ಮಾಡಿದ್ದು.
ನೀವು ಇದನ್ನು ಕೆಸರೀಕರಣ ಮಾಡ್ಲಿಕ್ಕೆ ಹೊರಟಿದ್ದೀರಿ ಈಗ.
ಮುಳ್ಳು ಸೌತೆ ಇದು ಇಲ್ಲಿಯ ಮಣ್ಣಿಗೆ ಆಗುದು ಸ್ವಲ್ಪ ಕಡಿಮೆ, ಅಂದ್ರೆ ಇಲ್ಲಿಯ ವಾತಾವರಣಕ್ಕೆ ಅಷ್ಟೊಂದು ಆಗ್ತಾ ಇಲ್ಲ.
ಹಾ ಹಾ
ನಾನು ಎರಡ್ ಮೂರು ವರ್ಷ ಹಾಕಿದ್ದೆ, ಆದ್ರೆ ಒಳ್ಳೇದು ಬರ್ಲಿಲ್ಲ. ಈ ವರ್ಷ ಸಾಧಾರಣ ಬಂದಿದೆ ಅದು ಕಾಯಿ.
ಆದ್ರೂ ನಿಮ್ಮ ಯೋಚನೆಯನ್ನು ತಪ್ಪು ಮಾಡ್ಲಿಕ್ಕೋಸ್ಕರ ಒಂದು ಬಂದಿದೆ, ನಾನು ಬಂದಿದ್ದೇನೆ ಅಂತ ಹೇಳ್ತಾ ಇದ್ದೆ ಅಲ್ಲ?
ಹ್ಮ್ ಬಂದಿದೆ. ಬರುದಿಲ್ಲ ಅಂತೇಳಿ ಎಣಿಸಿದ್ದದು ಬಂದಿದೆ. ಹ್ಮ್ ಹ್ಮ್ ಹೌದು, ಯಾವುದೇ ನಮ್ಗೆ ಆಗುದಿಲ್ಲ ಅಂತೇಳಿದ ಮಾಡ್ ಮಾಡ್ಬೋದು ಅಂತೇಳಿ ಹೇಳಿ ಹ್ಮ್ ತೋರಿಸ್ತದೆ ನಮ್ಗೆ.
ಅಲ್ಲ, ಹ್ಮ್, ಬರ್ಬೋದು ಬರ್ಬೋದು ಅಲ್ಲ, ಅದು ತೋರಿಸ್ತದೆ ನಿಮ್ಗೆ, ನಿಮ್ಗೆ ಅದೇ ಇನ್ಸ್ಪೈರ್ ಮಾಡ್ತದೆ ನಾನು ಆಗ್ತೇನೆ ಅಂತ
ಹೌದು ಹೌದು, ನಾನು ಆಗ್ತೇನೆ ಅಂತೇಳಿ ಹೇಳಿ, ನಾನು ಆಗುದಿಲ್ಲ ಅಂತೇಳಿ ಯಾವುದು ಇಲ್ಲ.
ಅಲ್ಲ?
ಹ್ಮ್ ಮನಸ್ಸಿನೊಳಗಿರ್ಬೇಕು ಯಾವುದೇ ಆದ್ರೂ ಹಾಗೆ, ನಮ್ಮ ಮನಸ್ಸಿನಲ್ಲಿ ಮದ್ದಿಲ್ಲ ಇದೆ.
ಆಗುದಿಲ್ಲ ಅಂತ ಜನರ ಮನಸ್ಸಿನೊಳಗಡೆ ಇರೋದು ಅಲ್ಲ, ಮನಸ್ಸಿನ ಸಮಸ್ಯೆಗೆ ಮದ್ದಿಲ್ಲ, ಇನ್ನೇ ಬೇರೆಲ್ಲದಕ್ಕೂ ಇದೆ ಅಲ್ಲ?
ಚೌಳಿಕಾಯಿ ಇದು ನಮ್ಗೆ ಇಲ್ಲಿ ನಮ್ಮ ಪಕ್ಕದ ಮನೆಯವರು ಜ್ಯೋತಿ ಅಕ್ಕ ಅಂತಿದ್ದಾರೆ, ಅವ್ರು ಬೀಜ ಕೊಟ್ರು.
ಹಾ ಹಾ ಜ್ಯೋತಿಯಕ್ಕ ಅಂತ ಹೇಳಿದ್ರೆ ವೀಕ್ಷಕರೇ ಯಾರು ಅಂತ ಹೇಳಿದ್ರೆ, ನಾನು ಮೊನ್ನೆ ಒಂದು ಟಾಪ್ ಉಡುಪಿಯ ಕೈತೋಟ ಅಂತ ಹಾಕಿದ್ದೆ, ವಿಡಿಯೋ ನೀವು ನೋಡಿ, ಅದರ ಜ್ಯೋತಿಯಕ್ಕನ ಬಗ್ಗೆ ಇದೆ, ಅವ್ರು ಕೊಟ್ಟಿದ್ದು ನಿಮ್ಗೆಲ್ಲ.
ನಾವು ಹ್ಮ್ ಹ ಅವ್ರು ಕೊಟ್ಟಿದ್ ಬೀಜ ಹಾಕಿ ನೋಡಿ ಆಗ್ತದೆ, ನಾ ಹಾಕಿದ ಆಗಿದೆ ಅಂತೇಳಿ ಹೇಳಿದ್ರು.
ಹಾ ಹಾ
ಮತ್ತೆ ಫಸ್ಟ್ ವರ್ಷ ನಾವು ಸಹ ಹಾಕಿ ಬೆಳೆದು ಹೀಗೆ ಕೊಟ್ಟಿದ್ದೇನೆ ನಾನು ಬೇರೆಯವರಿಗೂ ಸಹ ಸೇಲ್ ಮಾಡಿದ್ದೇನೆ ಸೊ ತುಂಬಾ ಆಗಿ. ಮತ್ತೆ ಪೇಟೆಯದ ಹಾಗಲ್ಲ, ಇದು ಸ್ಮೆಲ್ ಎಲ್ಲ ಬರುದಿಲ್ಲ ಅಷ್ಟು.
ಒಂದು ಸಹಜವಾಗಿ ಅಲಸಂಡೆಯನ್ನು ಹಾಕಿದ್ದಾರೆ, ಮೀಟರ್ ಅಲಸಂಡೆ, ಮೀಟರ್ ಗಟ್ಟಲೆ ಅಲಸಂಡೆ ಆಗಿದೆ. ಅದರೊಟ್ಟಿಗೆ ಇದು ಒಂದು ಸಣ್ಣ ಪಡವಲಕಾಯಿ, ತುಂಬ ಚೆನ್ನಾಗಿರ್ತದೆ. ನಿನ್ನೆ ಎಲ್ಲ ಕಟ್ ಮಾಡಿದ್ರಂತೆ, ನಾನು ಬರ್ತೇನೆ ಅಂತ ಮೊನ್ನೆಯಿಂದ ಕಾಯಿಸ್ತಿದ್ದೆ, ಆದರೆ ನನಗೆ ಕಾಯ್ತಿದ್ರೆ ಅವ್ರದ್ದು ಕೆಲಸಗಳಾಗೋದಿಲ್ಲಲ್ಲ, ಹಾಗೆ ಅದನ್ನು ಕಟ್ ಮಾಡಿದರು.
ಇದು ಮೆಣಸಿನ ಗಿಡ ನಾವು ಮೂರ್ನಾಲ್ಕು ವರ್ಷದಿಂದ ಮೆಣಸು ಬೆಳೀತಿದ್ದೇವೆ. ಮೆಣಸು ತುಂಬಾ ಆಗ್ತದೆ ನಮ್ಗೆ ಇಲ್ಲಿ.
ಹಾಂ, ಎಷ್ಟು ವೆರೈಟಿ ಮೆಣಸು ಬೆಳೆದಿದ್ರಿ?
ಇಲ್ಲಿ ಮಾಮೂಲಾಗಿ ಇದು ಒಂದೇ ವೆರೈಟಿ. ಈ ಸರ್ತಿ ಇದೊಂದು ನಾಲ್ಕು ಎರಡು ಮೂರು ಟೈಪ್ ಇದೆ ಮೆಣಸು ಅಂತೇಳಿ ಹೇಳಿ ಅವರು ಆಗ್ತದೆ ಇಲ್ಲಿಯ ಮಣ್ಣಿಗೆ ಒಳ್ಳೆ ಆಗ್ತದೆ ಅಂತ ಹೇಳಿದ್ರು.
ಹಾಂ ಹಾಂ
ಅವ್ರು ಹೇಳಿದ ಪ್ರಕಾರ ಅದು ಕಾಯಿ ಸಹ ಹಾಗೆ ಆಗಿದೆ ನಮ್ಗೆ, ಒಳ್ಳೆ ಆಗಿದೆ. ಮೆಣಸಿನ ದಿವಸ ಮೂರ್ನಾಲ್ಕು ತರಕಾರಿ ಕಟ್ ಮಾಡ್ತೇವೆ. ಕಟ್ ಮಾಡಿ ತರಕಾರಿದು ವೇಸ್ಟ್ ಇಲ್ಲಿ ಸುತ್ತಮುತ್ತ ಮರಗಳದ್ದೆಲ್ಲ ತರಗೆಲೆಗಳ ಅದನ್ನೆಲ್ಲ ಹಸಿ ಸೊಪ್ಪುಗಳನ್ನೆಲ್ಲ ತಂದು ಹಾಕಿ ಇಲ್ಲಿ ಗೊಬ್ಬರ ಮಾಡ್ತೇವೆ ನಮ್ಮ ತರಕಾರಿಗೆ.
ಹಾಂ, ಎಷ್ಟು ಟೈಮ್ ಬೇಕದು ಕಂಪೋಸ್ಟ್ ಆಗಲಿಕ್ಕೆ?
ನಾವು ಮತ್ತೆ ಕಂಪೋಸ್ಟ್ ಅಂದ್ರೆ ಒಂದು ನಾಲ್ಕೈದು ತಿಂಗಳು ಇಟ್ಟಿರ್ತೇವೆ ನಾವು.
ಹಾಂ
ಒಂದು ಗುಂಡಿ ಖಾಲಿ ಆದ ಕೂಡಲೇ ಒಮ್ಮೆ ತೆಗ್ದಲ್ಲಿ ಹಾಕಿದ್ದೇವಲ್ಲ, ಮತ್ತೆ ವಾಪಸ್ಸು ಮತ್ತೆ ಪುನಃ ಕಿಚನ್ ವೇಸ್ಟ್ ಹಾಕಿ ಗೊಬ್ಬರ ಮಾಡ್ತೇವೆ.
ಹಾಂ ಹಾಂ ಹಾಂ
ಮತ್ತೆ ಸಗಣಿ ಸಹ ಸ್ವಲ್ಪ ಪಕ್ಕದವರ ತಂದು ಹಾಕ್ತೇವೆ ಒಮ್ಮೊಮ್ಮೆ.
ಹಾಕ್ ಹಾಕ್ತೀರಿ. ಕೈತೋಟದಿಂದಾಗಿ ಪಕ್ಕದವರೊಟ್ಟಿಗೆ ಸಂಬಂಧಗಳು ಬೆಳೀತದೆ ಚೆನ್ನಾಗಿ.
ಹ್ಮ್ ಹೌದು ಹೌದು, ಕೊಡ್ತೇವೆ.
ಯಾಕಂದ್ರೆ ನೀವು ಸೆಗಣಿ ಕೇಳಲಿಕ್ಕೆ ಹೋಗ್ತೀರಿ, ಆಗ ಇನ್ನೇನಾದ್ರು ಕೊಡ್ತೀರಿ ಎಲ್ಲ.
ಮತ್ತೆ ಅಕ್ಕಪಕ್ಕದವರೆಲ್ಲ ಇದು ಸಾವಯವ ತರಕಾರಿ ಅಂತೇಳಿ ಸ್ವಲ್ಪ ಎಕ್ಸ್ಟ್ರಾ ಇದ್ರು ಕೊಡ್ತೇನೆ ನಾನು.
ಹಾಂ ಅಲ್ಲ ಹಾಂ ಹಾಂ
ಹ ನಮ್ಗಾಗಿ ಸ್ವಲ್ಪ ಜಾಸ್ತಿ ಇದ್ರೆ ಅಕ್ಕಪಕ್ಕ ಪಕ್ಕದವರಿಗೆಲ್ಲ ಕೊಡ್ತೇನೆ.
ಹಾಂ
ಇದೊಂದು ವಿಟಮಿನ್ ಸೊಪ್ಪು ಅಂತೇಳಿ, ಇದು ಪಲ್ಯ ಮಾಡ್ಲಿಕ್ಕೆ ಆಗ್ತದೆ, ಪತ್ರೊಡೆ ಮಾಡ್ಲಿಕ್ಕೆ ಆಗ್ತದೆ.
ಹ್ಞೂ ಕಳೆಗಿಡ ಇದ್ರಲ್ಲಿ ಬೆಳೀತದೆ
ಹಾ, ಕಳೆ ಗಿಡದಾಗೆ ಬೀಳ್ತದೆ. ಒಂದು ಬುಡ ಇದ್ರೆ ಅದು ತುಂಬಾ ಆಗ್ತದೆ.
ಅಲ್ಲ. ಇದರ ಬಗ್ಗೆ ನಮ್ಮ ಚಾನಲಲ್ಲಿ ಒಂದು ವಿಡಿಯೋ ಇದೆ ಸ್ನೇಹಿತರೆ, ನೀವು ನೋಡಬಹುದು.
ಹ್ಮ್ ಹ್ಮ್
ನೋಡಿ, ಒಂದು ಬುಡ ಹಾಕಿದ್ದಾರೆ, ಇಲ್ಲೆಲ್ಲ ಬೆಳೆದಿದೆ. ಒಂದು ತಂಪು ಕ್ರಿಯೇಟ್ ಮಾಡ್ತಾರೆ ಸುತ್ತಮುತ್ತ ಎಲ್ಲವೂ.
ಇದೊಂದು ಬದನೆ, ಇದೊಂದು ಒಂದು ವೆರೈಟಿ ಬದನೆ. ಇದು ತುಂಬಾ ದೊಡ್ಡದಾಗ್ತದೆ, ಸುಮಾರು ಅರ್ಧ ಕೆಜಿ ತನಕ ಎಲ್ಲ ಬರ್ತದೆ ಒಂದು ಕಾಯಿ, ಅಷ್ಟು ದೊಡ್ಡದು ಸಹ ಆಗ್ತದೆ ಇದು.
ಹಾಂ, ತುಂಬ ದೊಡ್ಡದಾಗತ್ತೆ ಅಲ್ಲ? ಹೌದಾ?
ಹ್ಮ್ ಹ್ಮ್ ಕಳ್ಸರ್ತಿ ದೊಡ್ಡ ದೊಡ್ಡ ಕಾಯಿ ಆಗಿದೆ.
ಹಾಂ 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 ಯಾವುದಕ್ಕೆ ಕಸಿ ಕಟ್ಟಿದ್ದು?
ನಾ ಇಲ್ಲಿ ಎಲ್ಲ ಕುದನೆ ಅಂತ ಹೇಳ್ತಾರೆ, ನಮ್ಮ ಊರ ಕಡೆ, ನಮ್ಮ ಕುಂದಾಪುರ ಕಡೆ ಎಲ್ಲ ಕುದ ಇದು ಕಾಡು ಬದನೆ ಅಂತ ಹೇಳ್ತಾರೆ.
ಹಾಂ
ಸಣ್ಣ ಸಣ್ಣ ರೌಂಡ್ ಇದು ಬದನೆ ಉಂಟಲ್ಲ ಅದು.
ಹಾಂ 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 ಇದು ಯಾವ ಬದ ಇದರ ಬದರ ಹೆಸರೇನು?
ಬದನೆ ಹೆಸರೇನಂತೇಳಿ ಅಷ್ಟು.
ನೋಡಿ ಸ್ನೇಹಿತರೆ, ಉದ್ದ ನೋಡಿ, ಇದು ಅರ್ಧ ಫೀಟ್ ಉದ್ದ ಇದೆ.
ಹ್ಮ್ ಹ
ಎಷ್ಟು ಗಾತ್ರ, ಎಷ್ಟು ವೆಯ್ಟ್ ಆಗುತ್ತೆ,
ಇದು ಸಾಧಾರಣ ಒಂದು ಅರ್ಧ ಕೆಜಿ ವರೆಗೆ ಹೋಗ್ತದೆ. ದೊಡ್ಡದಕ್ಕೆ ಟೇಸ್ಟ್ ಒಳ್ಳೆ ಟೇಸ್ಟ್.
ಹೇಗಿದೆ ಟೇಸ್ಟು?
ಸಾಂಬಾರ್ ಮಾಡಿ ನಿಮ್ಗೆ ಬದನೆ ಸಾಂಬಾರ್ ಅಂತ ಅನಿಸುದಿಲ್ಲ.
ಹಾಂ, ಇದಕ್ಕೆ ಎಷ್ಟು ವರ್ಷದಿಂದ ಆಗ್ತದೆ?
ಇದು ಸುಮಾರು ನಾಲ್ಕೈದು ವರ್ಷ ಆಯ್ತು ಈಗ ಇದು ಆಗ್ಲಿಕ್ಕೆ ಶುರುವಾಗಿ.
ನೋಡಿ ಸ್ನೇಹಿತರೆ, ಇದೊಂದು ನಂಬುವಂತ ವಿಷಯನ ಅಲ್ವಾ ಅಂತ ಹೇಳಿ ನೋಡಿ, ನಿಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ ಇದನ್ನು.
ಹ್ಮ್
ಯಾಕಂದ್ರೆ ಇದ್ರಲ್ಲಿ ನೋಡಿ ಫುಲ್ಲು ಬದನೆ ಆಗಿದೆ. ಅದರೊಟ್ಟಿಗೆ ಎರಡನೇ ಪಾಯಿಂಟ್, ಇಲ್ಲಿ ಕುಂಡದಲ್ಲಿ ಹಾಕಿರುವಂತದ್ದು ನೋಡಿ, ಭಾರಿ ಗೊಬ್ಬರ ಹಾಕಿದ್ರೆ ಅಂದ್ರೆ ಇಲ್ಲ. ಆಮೇಲೆ ಇದನ್ನು ಕಸಿ ಕಟ್ಟಿರುವಂತದ್ದು ಮತ್ತು ನಾಲ್ಕು ವರ್ಷದಿಂದ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇದು ನಿಜವಾಗ್ಲೂ ಗ್ರೇಟ್ ವಿಚಾರ ಇದು. ನೋಡಿ, ಇಂಥ ಒಂದು ಗಿಡಗಳಿದ್ರೆ ಸಾಕು ನಿಮ್ಗೆ ವಾರದಲ್ಲಿ ಒಂದು ಸಾಂಬಾರಿಗೆ ಏನು ತೊಂದರೆ
ಹಾ, ಒಂದು ಸಾಂಬಾರಿಗೆ ಆಗ್ತದೆ ವಾರದಲ್ಲಿ. ನಾನು ಇಷ್ಟು ಜನಕ್ಕೆ ಮಾಡ್ತೇನೆ, ಒಂದು ಸಾಂಬಾರು ಆಗ್ತದೆ ವಾರಕ್ಕೆ.
ಅಲ್ಲ ಅಲ್ವಾ?
ಮತ್ತೆ ಹೀಗೆ ಬಂದವರು ನೋಡಿದವರಿಗೆ ಒಂದೊಂದು ಅಂತೇಳಿ ಹೇಳಿ ಹೀಗೆಲ್ಲ ಕೊಡ್ತೇನೆ.
ಅಲ್ಲ, ಇವರು ಒಂದು ಮೆಸ್ಸನ್ನು ನಡೆಸ್ಕೊಂಡು ಅದರೊಟ್ಟಿಗೆ ಬೇರೆಯವ್ರ ಜಾಗದಲ್ಲಿ ಕೈತೋಟ ಮಾಡುವಂಥದ್ದು.
ಹ
ಮಹಾಲಿಂಗ ನಾಯಕರು ಅಂತೇಳಿ ಸಿಂಡಿಕೇಟ್ ಬ್ಯಾಂಕ್ನ ರಿಟೈರ್ಡ್ ಆಫೀಸರ್ ಅವರು. ಅವರು ದೊಡ್ಡ ಪ್ರಮಾಣದಲ್ಲಿ ಸಹಕಾರ ಕೊಡೋದು. ಒಟ್ಟಿಗೆ ಸೇರ್ಕೊಂಡು ನೀವು ಮಾಡ್ತೀರಿ ಅಲ್ಲ, ಕೈತೋಟ, ಮನೆ ಕೆಲಸ ಎಲ್ಲ ನೋಡಿ. ಅವರೊಟ್ಟು ಅವ್ರದ್ದು ವಿಡಿಯೋ ಮಾಡುವ ಸಂದರ್ಭದಲ್ಲಿ ಇವರು ಇವ್ರದ್ದು ಹುಡುಗರನ್ನು ಮೇಂಟೈನ್ ಮಾಡ್ತಾರೆ. ಯಾಕಂದ್ರೆ ಒಂದು ಹತ್ತಿಪ್ಪತ್ತು ಜನ ಇಲ್ಲಿ ತಿಂಡಿ ಊಟಕ್ಕೆ ಬರ್ತಾರೆ. ಇಲ್ಲಿ ಪಕ್ಕದಲ್ಲಿ S D M Ayurvedic college ಇದೆ. ಒಂದು ರಿಟೈರ್ಡ್ ಲೈಫಲ್ಲೂ ಕೂಡ ರಿಟೈರ್ಡ್ ಆಗದ ರೀತಿಯಲ್ಲಿ ನಿಮ್ಮ ಲೈಫ್ ಸ್ಟೈಲ್ ಇದೆ. ಯಾಕಂದ್ರೆ ನಿಮ್ಮ ನೋಡುವಾಗ ಗೊತ್ತಾಗ್ತದೆ ನೀವು ಆಕ್ಟಿವ್ ಆಗಿ ಇರುವಂಥದ್ದೆಲ್ಲವೂ ಕೂಡ. ನಾವು ಎಲ್ಲಿ ಹೋಗುವಾಗನೂ ಕೂಡ ಈಗ ಹೊಸದಾಗಿ ನನ್ನ ಹತ್ರ ಇರುವಂಥ ಒಂದು ಸ್ಪೆಷಲ್ ವೆರೈಟಿಗಳನ್ನು ಕೊಡ್ತೇನೆ. ನಾನು ತಂದಿದ್ದೆ, ಅಲ್ಲಿ ನಮ್ಮ ಕಾರ್ಯಾಲಯಕ್ಕೆ ಹೋಗಿ ಬರುವಾಗ ಅಲ್ಲೇ ಅದು ಬಾಕಿ ಆಯಿತು, ನಾಳೆ ನಾಡಿದ್ರಲ್ಲಿ ಕಳಿಸ್ತೇನೆ.
ಹ್ಮ್
ಈ ರೀತಿ ಒಂದು ಜನರಿಗೆ ಏನಂದ್ರೆ ಇದು ಇದನ್ನು ತೋರಿಸಿ ಏನಾಗಬೇಕು ಅಂತ ಆಗತ್ತೆ, ಹೌದಲ್ವಾ? ಇದೊಂದು ದೊಡ್ಡ ನ್ಯೂಸ ಜನರಿಗೆ ನ್ಯೂಸ್, ಆದ್ರೆ ಜನರ ಬದುಕಿಗೆ ಒಂದು ಇದು ನ್ಯೂಸ್, ಹೌದಲ್ವಾ?
ಹೌದು.
ಒಂದು ಯಾವ್ದೋ ಬೇರೆ ಬೇರೆ ಯಾವ್ದೋ ಬೇರೆ ಬೇರೆ ನ್ಯೂಸ್ಗಳು ಬರೋದ್ರಲ್ಲಿ ಅವರು ಬದುಕಿಲ್ಲ, ಆದ್ರೆ ಈ ನ್ಯೂಸ್ ಇದೆ ಅಲ್ಲ, ಇದರಿಂದ ಖುಷಿಯಾಗಿ ಅವರು ಮನೆಯಲ್ಲಿ ಕೈತೋಟ ಮಾಡ್ಲಿಕ್ಕೆ ಶುರು ಮಾಡಿದರೆ. ಸೋಮಾರಿಗಳು ಅಲ್ಲಿ ಇಲ್ಲಿ ಅಂತ ಎಲ್ಲ ತಿರುಗಾಡ್ತಿರ್ತಾರೆ, ಫೋನ್ ಯೂಸ್ ಮಾಡ್ತಾ ಇರ್ತಾರೆ, ಏನೇನೋ ಧಾರಾವಾಹಿ ನೋಡ್ತಾ ಇರ್ತಾರೆ. ಅದ್ರ ಮಧ್ಯದಲ್ಲಿ ಇದನ್ನು ಸ್ವಲ್ಪ ಮಾಡಿದ್ರೆ ಸಾಕು. ಅದಕ್ಕೆ ನೀವೊಂದು ಬ್ರ್ಯಾಂಡ್ ಅಂಬಾಸಿಡರ್ ಕೈತೋಟಗಳಿಗೆ ಉಡುಪಿ ಬಗ್ಗೆ.
ಅವ್ರಿಗೆ ಮನಸ್ಸಿ ಮನಸ್ಸಿಗೂ ಸಮಾಧಾನ ಆಗ್ತದೆ ಹೊರತು ನಾವೇ ಬೆಳೆಸಿದ್ರಿಂದ ಮತ್ತೆ ಸ್ವಚ್ಛವಾದ
ಹೌದೌದೌದೌದು ಹೌದು.
ಆರೋಗ್ಯಕ್ಕೂ
ಶುದ್ಧವಾದ ತರಕಾರಿ.
ಆ ಸೋಮಾರಿತನ ನಿಲ್ತದೆ, ಬೇರೆ ಕೆಟ್ಟ ಯೋಚನೆ ನಿಲ್ತದೆ, ನೆಗೆಟಿವ್ ಆಲೋಚನೆ ಮಾಡೋದು ನಿಲ್ತದೆ, ಯಾರ್ಯಾರ್ದು ತಾಗಿಸುವಂತ ಕೆಲಸ ಆಲೋಚನೆ ಮಾಡೋದೆಲ್ಲ ನಿಲ್ತದೆ.
ಒಳ್ಳೇದು. ಹ್ಮ್ ನಿಲ್ ನಿಲ್ತದೆ
ಇದನ್ನು ಯೋಚನೆ ಮಾಡಿ ನನ್ನ ಅನುಭವದಲ್ಲಿ ಹೇಳ್ತಾರೆ, ನಿಮ್ದು ಅನುಭವ ಆಗಿರ್ಬೋದು, ಹೌದಲ್ವ?
ನಿಲ್ತದೆ ಹೌದು. ಹಾಗೆ ಹೌದು.
ಯಾಕಂದ್ರೆ ಬೇರೆ ಪಾಸಿಟಿವ್ ಆಲೋಚನೆ ಮಾಡುವಾಗ ನೆಗೆಟಿವ್ ಔಟ್ ಆಗ್ತದೆ.
ಹೌದು.
ಹಾಗೆ ನಮ್ಗೆ ಒಂದು ಅಮೂಲ್ಯವಾಗಿರೋ ಸಮಯ ಕೊಟ್ಟು ನೀವು ನಮ್ಗೆ ಸಂದರ್ಶನ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು ಸರ್.
ಹ್ಮ್.